ಇಲ್ಲ ಈ ಲಕ್ಷ ಮತ್ತೇನು ವಾಪಸ್ ಜೈಲಿದು ಆ ಬಸವೇಶ ಮುರುಗೇಶನ ಆಶೀರ್ವಾದದಿಂದ ಹೊಗಳು ಇವತ್ತು ಈ ಒಂದು ಬಂದಿಖಾನೆಯಿಂದ ಬಿಡುಗಡೆಯಾಗಿದ್ದೀವಿ ಇಷ್ಟನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾರೆ ಎಲ್ಲಿಗ

ಅದನ್ನೆಲ್ಲ ಮುಂದೆ ಬಂದಾಗ ಹೇಳ್ತೀವಿ ಸಕಾಲ ಅಲ್ಲ ಇದು ಇದು ಮೌನ ವಹಿಸುವಂಥ ಕಾಲ ಇದು ಕಾನೂನು ಹೋರಾಟ ನಡೀತಾ ಇದೆ ಸತ್ಯಕ್ಕೆ ಜೈ ಸಿಗಬಹುದು ಅನ್ನುವಂಥ ನಿರೀಕ್ಷೆ ಇದೆ ಭಕ್ತರಿಗೆ ಹೇಳೋದೆಲ್ಲ ಹೇಳಿದ್ವಿ ತಮ್ಮ ಮುಂದಿನ ಕಾನೂನು ಕಾನೂನು ಹೋರಾಟ